ದಲಿತ ವಿದ್ಯಾರ್ಥಿ ಪರಿಷತ್ತು ಮತ್ತು ಇನ್ನಿತರ ಸಂಘಟನೆ ಸ್ನೇಹಿತರೆಲ್ಲರೂ ಕೂಡಿ ಇವತ್ತು ಸಾರ್ವಜನಿಕರಲ್ಲಿ ತಿಳಿಸುವುದೇನೆಂದರೆ ಮತ್ತು ಸರ್ಕಾರಕ್ಕೆ ಕೂಡ ಈ ಸಂದರ್ಭದಲ್ಲಿ ಒತ್ತಾಯ ಮಾಡೋದೇನಂತಂದರೆ, ಈಗಾಗಲೇ ರಾಜ್ಯದಾದ್ಯಂತ ಸರ್ಕಾರಿ ಶಾಲಾ ಕಾಲೇಜುಗಳು ಪ್ರಾರಂಭವಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ಒಂದು ತಿಂಗಳು ಕೂಡ ಕಳೀತಾ ಬಂದಿದೆ. ಒಂದು ತಿಂಗಳಾದರೂ ಕೂಡ ಸರ್ಕಾರ ಒಂದು ದೊಡ್ಡ ವಿದ್ಯಾರ್ಥಿಗಳಿಗೆ ಒಂದು ಸಮಸ್ಯೆಯನ್ನು ಉಂಟು ಮಾಡಿದೆ. ಅದೇನಂತಂದರೆ, ಸರ್ಕಾರ ಏನು SC, ST, OBC, minority ಅಂತ ಏನು ಹೇಳ್ತೀವಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರ ಇಲಾಖೆಯ ಎಲ್ಲ ಪ್ರೀ ಮೆಟ್ರಿಕ್ಕು ಮತ್ತು ಪೋಸ್ಟ್ ಮೆಟ್ರಿಕ್ ವಸತಿ ನಿಲಯಗಳಿಗೆ ಹೊಸದಾಗಿ ಅರ್ಜಿಯನ್ನು ಕರೆಯುವಂಥ ಸಂದರ್ಭ ಇದು. ಆದರೆ ಒಂದು ತಿಂಗಳಾದರೂ ಕೂಡ ಇನ್ನೂವರೆಗೂ ಆದರೂ ಕೂಡ ಒಂದು ವಸತಿ ನಿಲಯಗಳಿಗೆ ಹೊಸದಾಗಿ ಅರ್ಜಿಯನ್ನು ಕರೆಯದೆ ವಿದ್ಯಾರ್ಥಿಗಳು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ದಿನನಿತ್ಯ ಮನೆಯಿಂದ ಕಾಲೇಜಿಗೆ ಬಂದು ಬಸ್ಸಿನಲ್ಲಿ ಓಡಾಡೋದ್ರ ಮುಖಾಂತರ ಅವರಿಗೆ ಸಮಸ್ಯೆ ಭಾಳಷ್ಟೇ ಉಂಟಾಗಿದೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ಹಾಗಾಗಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನಾನು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೀನಿ ಮತ್ತು ಅಧಿಕಾರಿ ವರ್ಗದವರಿಗೆ ಕೂಡ ನಾನು ಒತ್ತಾಯ ಮಾಡ್ತಿದ್ದೀನಿ. ಏನಂತಂದರೆ, ಕೂಡಲೇ ಅಧಿಕಾರಿ ವರ್ಗದವರು ಮತ್ತು ಕರ್ನಾಟಕ ರಾಜ್ಯ ಸರ್ಕಾರ ಕೂಡಲೇ ಎಲ್ಲ ಇಲಾಖೆಯ ಏನು OBC, SC, ST, minority ಸಂಬಂಧಪಟ್ಟಂಥ ಎಲ್ಲ ವಸತಿ ನಿಲಯಗಳಿಗೆ ಕೂಡಲೇ ರಾಜ್ಯಾದ್ಯಂತ ಕೂಡಲೇ ಒಂದು ಹೊಸದಾಗಿ ಅರ್ಜಿಯನ್ನು ಪ್ರಾರಂಭ ಮಾಡಬೇಕು. ಅರ್ಜಿ ಪ್ರಾರಂಭ ಮಾಡೋದು ಅಷ್ಟೇ ಅಲ್ಲದೆ ಕೂಡಲೇ ಅರ್ಜಿ ಪ್ರಾರಂಭ ಮಾಡಿದಂಥವನ್ನ ತಕ್ಷಣವಾಗಿ ವಿಲೇವಾರಿ ಮಾಡಿ ಆಯ್ಕೆಯಾದಂತಹ ಎಲ್ಲ ಅಭ್ಯರ್ಥಿಗಳಿಗೆ ಸೂಕ್ತವಾಗಿ ವಸತಿ ನಿಲಯಗಳಿಗೆ ಪ್ರವೇಶನ ನೀಡಬೇಕು ಅಂತೇಳಿ ಈ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೇನೆ.